ನೋಡಿ ಫ್ರೆಂಡ್ಸ್, ಸೂಪರಾಗಿ ರೆಡಿ ಆಗೈತೆ ನೋಡ್ರಿ. ನೋಡ್ರಿ, ನೋಡ್ತಿದ್ರೇನೆ ಬಾಯಾಗ ನೀರು ಬರ್ತೈತೆ ನೋಡಿ.
ಬಾಯ್. ಈರುಳ್ಳಿ ಪೇಸ್ಟ್ ಕರಿಮಟು ಚೂರು ಚೂರು.
ಆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದ್ರೆ ಒಲರುಣಿವೆ ಇವತ್ತು. ಹಂಗಾಗಿ ಚಿಕನ್ ತಂದಾರ ನೋಡ್ರಿ. 1 ಕೆಜಿ ಒಂದು ಕೋಳಿ ಚಿಕನ್ ತಂದಿದ್ರು, 3 ಕೆಜಿ. ಎಲ್ಲ ಸಣ್ಣ ಮಾಡ್ಯಾರ ನೋಡ್ರಿ, ಮನೆಗೆ ಕ್ಲೀನ್ ಮಾಡ್ಯಾರ ನಮ್ಮ ಮನೆಯವರು.
ನೋಡಿಲ್ಲ ಅವರು.
ಇವತ್ತು ಇವ್ರದ್ದೇ ಅಡುಗೆ ಎಲ್ಲ. ನಮ್ಮ ಮನ್ಯಾಗ ಚಿಕನ್ ಎಲ್ಲ ಮಾಡೋದು ಭಾಳ ಸೂಪರಾಗಿ ಮಾಡ್ತಾರ. ಹಂಗಾಗಿ ನೀವೇ ಮಾಡ್ರಿ ಅಂತ ಹೇಳಿನಿ.
ಏ, ಸೌಂಡ್ ಕಡಿಮೆ ಕಡಿಮೆ.
ನೋಡ್ರಿ, ಲೆಗ್ ಪೀಸ್ ಇದೆಲ್ಲ ಬೇಸ್ ಸಣ್ಣ ಕಟ್ ಮಾಡ್ಬಿಡ್ತಾರ.
ಸೌಂಡ್ ಕಮ್ಮಿ ಕಡಿಮೆ.
ಅವ್ರಾದ್ರೆ ಎಲ್ಲ ಎಲ್ಲ ಕ್ಲೀನ್ ಮಾಡ್ಕೊಡ್ತಾರ. ನಾವೇ ಮನ್ಯಾಗ ಮಾಡ್ಕೊಂಬ ಅಂತೇಳಿ ತಂದೀವಿ.
ಅಲ್ಲ, ಸಾಕ್ಷರ ಪಕ್ಕರ ಇವತ್ತು ಮನ್ಯಾಗ ಕೋಳಿ ಕೊಯ್ದಾರ. ಇವತ್ತು ಹಬ್ಬ, ಕೋಳಿ ಕೊಯ್ತಾರೆ.
ಇದು ಒಲರುಣಿವೆಲ್ಲ, ಹಂಗಾಗಿ ಎಲ್ಲರೂ ಪ್ರತಿಯೊಬ್ಬರು ಮನ್ಯಾಗೆ ಕೋಳಿ ತಗೊಂಡೋಗಿ ಕೊಯ್ತಾರ. ಹಂಗಾಗಿ ನಾವುಗನೆ ಮನೆಗೆ ಮಾಡ್ತಾ ಇದೀವಿ ನೋಡ್ರಿ. ಒಂದು ಕೋಳಿ ಇದು, ಈರಿಗೆ ಗುಂಡಿಗೆ ಎಲ್ಲ ಕ್ಲೀನ್ ಮಾಡೋದೆಲ್ಲ ಆಯ್ತಾ, ಕಟ್ ಮಾಡ್ತಾ ಇದಾರ.
ನಮ್ಮ ತಪ್ಪು ವಿಡಿಯೋದಾಗ ಬರ್ತೀವಿ, ವಿಡಿಯೋ. ಸಾಕು.
ಮೊಸರು, ಇನ್ನ ಅಲ್ಲ.
ಎಲ್ಲ ಮನೆಗೆ ಏನ್ ಹಾಕ್ತೀರಿ ನೀವು ಅದು ತಾಂಬರ್ರಿ.
ಅಲ್ಲ ಇತ್ತಲ್ಲ ನಿನ್ನೆ ಯಾರು. ಫ್ರೆಂಡ್ಸ್, ಇವಾಗ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂತಿದ್ದೀನಿ. ನಮ್ಮ ಮನೆಯವ್ರು ಪುಟ್ಟ ಮಾಡ್ಬೇಕಂತ ಚಿಕನ್ನು ಬೇಸ್ ಮಾಡ್ತಾರೆ ಅವರು. ಫಸ್ಟು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಮಾಡೋಕೆ ಈಸಿಯಾಗಿರ್ತೈತಲ್ಲ, ಹಂಗಾಗಿ ಕೊತ್ತಂಬರಿ ಮತ್ತು ಉಳ್ಳಾಗಡ್ಡೆ ಎಲ್ಲ ಸಣ್ಣ ಕೊಯ್ದಿಟ್ಕೊಂಡಿನಿ. ಶುಂಠಿ, ಹಸಿರು ಶುಂಠಿ ಮತ್ತು ಬೆಳ್ಳುಳ್ಳಿ, ಇದೆಲ್ಲ ಮಿಕ್ಸಿ ಹಾಕಿಟ್ಕೊಂಡ್ಬಿಡ್ತೀವಿ ಇವಾಗ. ಅಲ್ಲಿ ಇಲ್ಲ ತರ್ಬಮ್ಮ ಹೊರಗ, ಅಲ್ಲಿ ಹೊರಗ.
ಎಲ್ಲ.
ಫ್ರೆಂಡ್ಸ್, ಇವಾಗ ಚಪಾತಿ ಎಲ್ಲ ಸುತ್ಕೊಂಬಿಟ್ಟಿನಿ. ಅವಾಗ ಎಣ್ಣೆಗಾನ ಮಾಡ್ಕೊಂಬಿಟ್ಟಿನಿ. ಇವಾಗ ಚಿಕನ್ ಫ್ರೈ ಮಾಡ್ತಾರ. ಬಾ. ಅಲ್ಲೇ ಚೀಟಿ ಚೀಟಿ ಚೀಟಿ. ಫ್ರೆಂಡ್ಸ್, ಇವಾಗ ಚಿಕನ್ ಹಾಕೋ ಐಟಮ್ ಎಲ್ಲ ಮಿಕ್ಸಿ ಹಾಕಿಟ್ಬಿಟ್ಟು ನೋಡ್ರಿ. ಅಲ್ಲ, ಕೊತ್ತಂಬರಿ, ಇದು ಕೊತ್ತಂಬರಿ ಮೇಲೆ ಉದುರ್ಸಕ ಸ್ವಲ್ಪ ಸಣ್ಣ ಕಟ್ ಮಾಡ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿಟ್ಟಿನಿ. ಉಳ್ಳಾಗಡ್ಡೆ, ಸ್ವಲ್ಪ ಹುಣ್ಸೆಹಣ್ಣು, ಅಲ್ಲ ಕೊತ್ತಂಬರಿ, ಒಂದು 3 ಟೊಮಾಟೆ ಇದ್ರಾಗ ಹಾಕ್ಯಂಡಿನಿ. ಇದು ಅಲ್ಲ, ಕೊತ್ತಂಬರಿ, ಬೆಳ್ಳುಳ್ಳಿ. ಕೊತ್ತಂಬರಿ ಮೇಲೆ ಹಾಕಕ್ಕ ಒಂದು ಚಿಕನ್ ಮಸಾಲ, ಗರಂ ಮಸಾಲ, ಚಿಕನ್ ಮಸಾಲ ಐತೆ. ಇದು ಕೊತ್ತಂಬರಿ, ಸ್ವಲ್ಪ ಹುಣ್ಸೆಹಣ್ಣು, ದಪ್ಪನ ಸೈಜು 2 ಉಳ್ಳಾಗಡ್ಡೆ. ಇದು ಒಂದು ಚಿಕನ್ ಮಸಾಲ, ಒಂದು ಅರ್ಧ ಲೀಟ್ರ್ ಮೊಸರು. ಇವಾಗ ಹೆಂಗ್ ಮಾಡ್ತಾರಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇವಾಗ ಒಲೆ ಆನ್ ಮಾಡ ನೋಡ್ರಿ. ಎಣ್ಣೆ ಹಾಕ್ಯಂತಾರ. ಎಣ್ಣೆ ಹಾಕ್ಯಂದ್ರೆ ನೋಡ್ರಿ ಎಷ್ಟು ಬೇಕಷ್ಟು ಎಣ್ಣೆ ಕಾದತ್ ನೋಡ್ರಿ. ಇವಾಗ ಹಚ್ಚಿಟ್ಕೊಂಡಿರೋ ಉಳ್ಳಾಗಡ್ಡೆ ಹಾಕ್ಯಂತದನ. ಉಳ್ಳಾಗಡ್ಡೆ ಬೇಸ್ ಕೆಂಪಾಗೋವರೆಗೆ ಫ್ರೈ ಮಾಡ್ಕೋಬೇಕು. ಫಸ್ಟಿಗೆ ಹಾಕಿದ್ರೆ ಕರಿಬೇವೆಲ್ಲ ಕೆಂಪು ಆಗ್ಬಿಡ್ತೈತಲ್ಲ, ಹಂಗಾಗಿ ಆಮೇಲೆ ಹಾಕ್ಯಂತಾರ. ಫಸ್ಟು ಉಳ್ಳಾಗಡ್ಡೆ ಬೇಸ್ ಫ್ರೈ ಆದಮೇಲೆ ಕರಿಬೇವು ಹಾಕ್ಯಂತಾರ. ಫ್ರೆಂಡ್ಸ್, ಇವಾಗ ಸಾಸಿವೆ ಜೀರಿಗೆ ಹಾಕ್ಯಂತದನ. ಉಳ್ಳಾಗಡ್ಡೆ ಬೇಸ್ ಕುದೀತದ ನೋಡ್ರಿ.
ಇವಾಗ ಕರಿಬೇವು, ಹಸೆ ಕರಿಬೇವು. ಇವಾಗ ಸ್ವಲ್ಪ ತಿರ್ಸ್ಕೊಂತಿದ್ದಾನ. ಉಳ್ಳಾಗಡ್ಡೆ ಎಲ್ಲ ಬೇಯಿಸಿ ಸ್ವಲ್ಪ ಕೆಂಪಗಾಗಿ ನೋಡ್ರಿ, ನಾನು ಸ್ವಲ್ಪ ಕೆಂಪಗಾಗಬೇಕು. ಆಮೇಲೆ ತೊಳೆದಿಟ್ಟಿರೋ ಚಿಕನ್ ಹಾಕ್ಯಂತಾನ. ಫ್ರೆಂಡ್ಸ್, ಚಿಕನ್ ನೋಡ್ರಿ, ಇದು ಕೋಳಿನೇ ಮನ್ಯಾಗ ತಂದು ಕೊಯ್ದು ಮಾಡಿರೋದು ನೋಡ್ರಿ. 3 kg ಐತೆ. ಎಲ್ಲ ನಮ್ಮ ಮನೆಯವ್ರೆ ಬೇಯಿಸಿ ಕ್ಲೀನ್ ಮಾಡ್ಯಾರ ನೋಡ್ರಿ. ಇವಾಗ ಹಾಕ್ಯಂತಿದಾರ ಚಿಕನ್. ಲೆಗ್ ಪೀಸ್ ಎರಡು ಹಂಗೆ ಹಾಕ್ಯಾರ. ಫ್ರೈ ಮಾಡ್ತೈತಲ್ಲ, ಹಂಗಾಗಿ ಭಾಳ ಸೂಪರ್ ಇರ್ತಾವ. ಚಿಕನ್ ಮಾತ್ರ ಭಾಳ ಸೂಪರಾಗಿ ಮಾಡ್ತಾರೆ ನಮ್ಮ ಮನೆಯವರು. ಅದಕ್ಕೆ ಇವತ್ತು ನೀನೇ ಮಾಡಂತೇಳಿನಿ, ಮಾಡ್ತಿದಾರ. ಇವಾಗ ಚಿಕನ್ ಎಲ್ಲ ಹಾಕೋದು ಆಯ್ತು ನೋಡ್ರಿ. ಎರಡು ಕಾಲ್ಗನೆ ಇದ್ವಲ್ಲ, ಹಂಗಾಗಿ ಕ್ಲೀನ್ ಮಾಡಿ ಸುತ್ತು ಅದ್ರಾಗ ಹಾಕ್ಬಿಟ್ಟಾರ. ಎರಡೇ ಎಲ್ಲ ಸಪ್ರೇಟ್ ಹಾಕಿ ಮಾಡೋದಂತೇಳಿ ಅದ್ರಾಗ ಹಾಕ್ಯಾರ ಚಿಕನ್ ಹಾಕ. ಎಲ್ಲ ಬೇಯಿಸು ತಿರ್ಸ್ಕೊಂತಿದಾರೆ ನೋಡ್ರಿ. ಒಂದು 5 ನಿಮಿಷ ಬೇಯಿಸಿ ಕುದ್ದ ಮೇಲೆ ಆಮೇಲೆ ಉಪ್ಪು ಅರಿಶಿನ ಹಾಕ್ತಾನ. ಫ್ರೆಂಡ್ಸ್, ಇವಾಗ ಬೇಯಿಸಿ ಫ್ರೈ ಆಗೈತೆ ನೋಡ್ರಿ. ಇದು ಫಸ್ಟ್ಗೆ ಯಾಕೆ ಹಾಕ್ಯಂಬಂದ್ರೆ ಉಪ್ಪು ಅರಿಶಿನ ಆಮೇಲೆ ಹಾಕ್ಯಂತಾನ. ಹಸಿನತ್ತೆಲ್ಲ ಹೋಗಿರ್ಬೇಕಲ್ಲ ಚಿಕನ್ದು, ಹಂಗಾಗಿ ಹಸಿನತ್ತೆಲ್ಲ ಹೋದ್ಮೇಲೆ ಉಪ್ಪು ಅರಿಶಿನ ಖಾರ ಅದೆಲ್ಲ ಹಾಕ್ಯಂತಾನ. ನಾವು ಫಸ್ಟಿಗೆ ಹಾಕ್ಯಂಬಿಡ್ತೀವಿ ಅರಿಶಿನ ಪುಡಿ. ನಾನೇನಂದ್ರೆ ಫಸ್ಟಿಗೆ ಹಾಕ್ಯಂಬಿಡ್ತೀನಿ ಎಲ್ಲ ಉಪ್ಪು ಅರಿಶಿನ ಚಿಕನ್ ಹಾಕ್ಮೇಲೆ. ಹಂಗಿಲ್ಲ, ಸ್ವಲ್ಪ ಬೇಯಿಸಿ ಫ್ರೈ ಮಾಡ್ಕೊಂಡು ಆಮೇಲೆ ಹಾಕ್ಯಂತಾನ. ಅರಿಶಿನ ಪುಡಿ ಹಾಕ್ಯನಲ್ಲ, ಇವಾಗ ರುಚಿ ತಕ್ಕಷ್ಟು ಉಪ್ಪು ಹಾಕ್ಯನಲ್ಲ, ಬೇಯಿಸಿ ತಿರ್ಸ್ಕೊಂತಾನ ಒಂದ್ಸಲ. ಥರ ಅರ್ಧ ಚಿಕನ್ ಆದ್ಮೇಲೆ ಹಾಕ್ಯಂದ್ರೆ ಬೇಯಿಸ್ ಅಂತೇಳಿ ಅದು ಯಾವಾಗನ ಮಾಡಲಿ ಹಿಂಗೆ ಮಾಡೋದು. ಹಸಿನತ್ತೆಲ್ಲ ಹೋಗೈತೆ ನೋಡ್ರಿ ಅವಾಗ.
ಇವಾಗ ಮತ್ತೆ ಒಂದು 2 ನಿಮಿಷ ಬೇಸ್ ಫ್ರೈ ಮಾಡ್ಕೊಂಬಿಡ್ತಾನ. ಫ್ರೆಂಡ್ಸ್, ಒಂದು 2 ನಿಮಿಷ ಆಯ್ತು ನೋಡ್ರಿ. ಬೇಸ್ ಚಿಕನ್ ಎಲ್ಲ ಬೇಸ್ ಫ್ರೈ ಆಗೈತೆ ನೋಡ್ರಿ. ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂತ ಇದನ್ನ ಕೊಬ್ಬರಿಗನ ಅದ್ರಾಗ ಹಾಕಿನಿ. ಇವಾಗ ಇದು ಹಾಕ್ಕೊಂಡು ಬೇಸ್ ತಿರ್ಸ್ಕೊಂಬಿಡ್ತಾನ. ಅಲ್ಲ ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಬೇಸ್ಟು ಅದ್ರಾಗ ಚಿಕನ್ಗೆಲ್ಲ ಹತ್ಬೇಕಂತೇಳಿ ಫಸ್ಟಿಗೆ ಇದು ಹಾಕ್ಯಂಡು ಬೇಸ್ ಫ್ರೈ ಮಾಡ್ಕೊಂಬಿಡ್ತಾನೆ ಒಂದು 2 ನಿಮಿಷ. ಎಲ್ಲ ಬೇಸ್ ತಿರ್ಸ್ಕೊಂತದನ್ರಿ. ಎಲ್ಲ ಚಿಕನ್ಗೆಲ್ಲ ಅಂಟ್ಬೇಕಲ್ಲ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಹಂಗಾಗಿ ಬೇಸ್ ತಿರ್ಸ್ಕೊಂಡು ಒಂದೆರಡು ನಿಮಿಷ ಮೂತಿ ಮುಚ್ಚಿಬಿಡ್ತಾರೆ ಅವರು. ನೋಡ್ರಿ ಎಷ್ಟು ಬೇಸ್ ಕುದಿತೈತೆ, ಬೇಸ್ ಘಮ ಘಮಗನ ಸ್ಮೆಲ್ ಬರ್ತೈತೆ. ಇವಾಗ ಖಾರ ಪುಡಿ ಹಾಕ್ಯಂತಾರ, 2 ಚೌಟ್ ಖಾರ ಪುಡಿ. ಖಾರ ಎಷ್ಟು ಜಾಸ್ತಿ ಹಾಕಿದ್ರೆ ಅಷ್ಟು ಸೂಪರ್ ಟೇಸ್ಟ್ ಇರ್ತೈತೆ. ಸ್ವಲ್ಪ ಖಾರನೇ ಇರ್ಬೇಕಲ್ಲ ಚಿಕನು, ಹಂಗಾಗಿ. ಧನಿಯಲ್ ಪುಡಿ 2 ಸ್ಪೂನು, ಅಲ್ಲ ಕೊತ್ತಂಬರಿ, ಟಮಾಟೆಗನ ಬೇಸ್ ಮಿಕ್ಸಿ ಹಾಕೊಂಡು ನಿಂದರೆ ಕೊತ್ತಂಬರಾಗ. ಗರಂ ಮಸಾಲ, ಚಿಕನ್ ಮಸಾಲ. ಇವಾಗ ಹಾಕೋದೆಲ್ಲ ಆಯ್ತಲ್ಲ, ಇವಾಗ ಒಂದು ಟೈಮ್ ಎಲ್ಲ ತಿರ್ಸ್ಕೊಂಬಿಡ್ತಾರ. ಮಸಾಲ ಹಾಕ್ಬೇಕಾದ್ರೆ ಮಾತ್ರ ಬುಗ್ಗಿ ಸ್ವಲ್ಪ ಮೀಡಿಯಮ್ ಸೈಜ್ನಾಗ ಇಟ್ಕೋಬೇಕು, ಯಾಕಂದ್ರೆ ನಾವು ಹಾಕೋಷ್ಟೊತ್ತಿಗೆಲ್ಲ ಲೇಟ್ ಆಕತ್ತಲ್ಲ, ಹಂಗಾಗಿ. ಬೇಸ್ ಎಲ್ಲ ಒಂದ್ಸಲ ತಿರ್ಸ್ಕೊಂಡು ಆಮೇಲೆ ಕುದಿಯಕ್ಕೆ ಬಿಟ್ಬಿಡ್ತಾರ. ನೋಡ್ರಿ, ನೋಡ್ತಿದ್ರೆ ನಂಗೆ ಬಾಯಾಗ ನೀರು ಬರ್ತಾವ, ಅಷ್ಟು ಸೂಪರ್ ಆಗೈತೆ ನೋಡ್ರಿ. ಲೆಗ್ ಪೀಸ್ ಬೇಸ್ ಚೆನ್ನಾಗಿ ಕುದ್ಬಿಟ್ಟತ್ತ ಅವಾಗೆ. ಫ್ರೆಂಡ್ಸ್, ಇವಾಗ ಬೇಸ್ ಫ್ರೈ ಆಗಿರ್ತತೆ, ಪ್ಲೇಟ್ ತೆಗಿತಾರೆ ನೋಡ್ರಿ. ನೋಡ್ರಿ ಪಳ್ಳ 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 ಕುದ್ದೈತೆ, ಎಷ್ಟು ಸೂಪರ್ ಆಗೈತೆ. ಇವಾಗ ಮೊಸರು ಹಾಕ್ಯಂತಾರ. ಅದಿಷ್ಟಕ್ಕೆ ಅರ್ಧ ಲೀಟ್ರ್ ಮೊಸರು, ಸ್ವಲ್ಪ ನೀರು.
ನಮ್ಗೆ ಎಷ್ಟು ಬೇಕು ಅಷ್ಟು ನೀರು.
ನಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಯಂತಾನೆ ಕೇಳು.
ಮೊಸರು ಎಷ್ಟು ತಂದನ ಅಷ್ಟು ನೀರು ತಗೊಂತದ ನೋಡ್ರಿ. ಒಂದು ಬಟ್ಲ ನೀರು ಅಷ್ಟೇ ಸಾಕು. ಇವಾಗ ಬೇಯಿಸಿ ತಿರ್ಸ್ಕೊಂತಾನ, ಮೊಸರು ಹಾಕಿರಲ್ಲ, ಹಂಗಾಗಿ ಬೇಯಿಸಿ ತಿರ್ಸ್ಕೊಂತಾರ ಒಂದ್ಸಲ.
ಗಡ್ಡಿ ಗಡ್ಡಿ ಗಡ್ಡಿ.
ಇವಾಗ ಪ್ಲೇಟ್ ಮುಚ್ಚಿಬಿಡ್ತಾರ. ಬೇಯಿಸಿ ಒಂದು 5 ನಿಮಿಷ ಕುದಿಸ್ಮೇಲೆ ರೆಡಿ ಆಗಿರ್ತೈತಲ್ಲ, ತೆಗೆದು ಬಿಡ್ತಾರೆ. ಇನ್ನು ಇವಾಗ ಕಂಪ್ಲೀಟ್ ರೆಡಿ ಆಗಿರ್ತೈತೆ ನೋಡ್ರಿ. ಇವಾಗ ಇದಕ್ಕೆ ಸ್ವಲ್ಪ ಚಿಕನ್ ಮಸಾಲ, ಕೊತ್ತಂಬರಿ ಹಾಕ್ತಾರ. ಇವಾಗ ಚಿಕನ್ ಮಸಾಲ ಹಾಕ್ಯಂತ ಇದೆ ನೋಡ್ರಿ. ಎಲ್ಲ ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಹಾಕ್ಯಂತಾರ. ಫಸ್ಟಿಗೆ ಸ್ವಲ್ಪ ಕಡಿಮೆ ಹಾಕಿರ್ತಾರ. ಇವಾಗ ಹಸೆ ಕೊತ್ತಂಬರಿ ನೋಡ್ರಿ, ಸೂಪರ್ ಘಮ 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 ಸ್ಮೆಲ್ ಬರ್ತೈತೆ ನೋಡ್ರಿ. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿ ತೆಗೆದು ಬಿಡ್ತಾರ. ಅವಾಗ ಕಂಪ್ಲೀಟ್ ರೆಡಿ ಆಗಿರ್ತೈತೆ, ಇಳಿಸ್ಕೊಂಡ್ಬಿಡ್ತಾರ ನೋಡ್ರಿ. ಕಂಪ್ಲೀಟ್ ರೆಡಿ ಆಗೈತೆ ನೋಡ್ರಿ. ನೋಡ್ತಿದ್ರೇನೆ ಬಾಯಾಗ ನೀರು ಬರ್ತಾವ, ಘಮ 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 ಸ್ಮೆಲ್ ಬರ್ತೈತೆ, ಭಾಳ ಸೂಪರ್ನು ಇರ್ತೈತೆ ನೋಡ್ರಿ ಫ್ರೆಂಡ್ಸ್. ಸೂಪರಾಗಿ ರೆಡಿ ಆಗೈತೆ ನೋಡ್ರಿ. ನೋಡ್ರಿ, ನೋಡ್ತಿದ್ರೇನೆ ಬಾಯಾಗ ನೀರು ಬರ್ತೈತೆ. ನೋಡಿದ್ರಲ್ಲ, ರೆಡಿ ಆಗೈತೆ ಅವಾಗ ಕಂಪ್ಲೀಟು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬರ್ ಆಗಲಿ. ನಾವು ಬಿಡೋಂಥ ಫಸ್ಟ್ ವಿಡಿಯೋ ನಿಮಗೆ ಬರ್ತೈತೆ, ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.